Hi, welcome to my channel Allrounder M. ನಂದಿನಿ ಭಾಗ 42ರಲ್ಲಿ ಕಥೆಯನ್ನ ಮುಂದುವರಿಸೋಣ. ಯಾರವರು ನಿನಗೆ ಗೊತ್ತಾ ಎಂದು ಕೇಳಿದನು ಗೌತಮ್ ಆವೇಶದಿಂದ. ಅವನು ನನ್ನ ಕ್ಲಾಸ್ಮೇಟ್. ಮಿಸ್ಬಿಹೇವ್ ಮಾಡಿದ್ರೆ ಕಾಲೇಜಿನಲ್ಲಿ ಹೊಡೆದೆ. ಆ ಕೋಪದಿಂದ ಎಂದು ಮುಂದಕ್ಕೆ ಹೇಳಲಾಗದೆ ನಿಲ್ಲಿಸಿಬಿಟ್ಟಳು ಪ್ರಿಯಾ. ಆದರೂ ಈ ಟೈಮಲ್ಲಿ ನೀನಿಲ್ಲಿ ಏನು ಮಾಡ್ತಿದೀಯಾ ಎಂದು ಕೋಪದಿಂದ ಕೇಳಿದನು. ಫ್ರೆಂಡ್ಸ್ ಜೊತೆ ಪಾರ್ಟಿ ಇದ್ರೆ ಬಂದೆ, ಶಶಿ ಡ್ರಾಪ್ ಮಾಡ್ತೀನೋ ಅಂದಿದ್ದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ ಎಂದಳು ತಲೆ ಬಗ್ಗಿಸಿಕೊಂಡು ಮೆಲ್ಲಗೆ. ಹೊಡೆದ್ರೆ ಎಂದು ಗೌತಮ್ ಪ್ರಿಯಾ ಮೇಲೆ ಕೈ ಎತ್ತುವಷ್ಟರಲ್ಲಿ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡಳು ಪ್ರಿಯಾ. ಗೌತಮ್ ಸಿಟ್ಟಿನಿಂದ ಕೈಯನ್ನು ಇಳಿಸುವಷ್ಟರಲ್ಲಿ ನಿಧಾನವಾಗಿ ಕಣ್ಣು ತೆರೆದಳು. ನೀನು ಹೆಣ್ಣು ಮಗು, ಅದು ನೆನಪಿಟ್ಟುಕೋ. ಪಾರ್ಟಿಗಳಿಗೆ ಹೋಗ್ಬೇಡ ಅಂತ ಹೇಳ್ತಿಲ್ಲ, ಆದರೆ ಹುಷಾರಾಗಿ ಇರ್ಬೇಕಲ್ವಾ? ಅವನು ಬರುವ ತನಕ ಹೋಟೆಲ್ ಒಳಗಡೆ ವೆಯ್ಟ್ ಮಾಡಿದ್ರೆ ಇಷ್ಟೊಂದು ಪ್ರಾಬ್ಲಮ್ ಆಗ್ತಾನೆ ಇರ್ಲಿಲ್ವಲ್ಲ ಎಂದನು ಕೋಪದಿಂದ. ಪ್ರಿಯಾ ಮೌನವಾಗಿ ತಲೆ ಬಗ್ಗಿಸಿಕೊಂಡು ಅಳುತ್ತಾ ಇದ್ದು ಬಿಟ್ಟಳು. ಶಶಿ, ಅವಳನ್ನು ಹುಷಾರಾಗಿ ನೋಡಿಕೊಳ್ಳುವ ಜವಾಬ್ದಾರಿ ನಿಂದೆ, ಇನ್ಮೇಲಾದರೂ ಕೇರ್ಫುಲ್ಲಾಗಿ ಇರಕ್ಕೆ ಹೇಳು ಎಂದು ಹೇಳಿ ಕಾರಿನಲ್ಲಿ ಹೊರಟು ಹೋದನು. ಅಣ್ಣ ಬರದಿದ್ದರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತೋ ನೆನೆಸ್ಕೊಂಡ್ರೇನೆ ಭಯವಾಗ್ತಿದೆ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರೆ ಅವಳನ್ನು ಹೃದಯಕ್ಕೆ ಅಪ್ಪಿಕೊಂಡನು ಶಶಿ. ನನ್ನ ಚಿನ್ನ ಅಲ್ವಾ, ಏನೂ ಆಗ್ಲಿಲ್ಲ. ನೀನು ಆ ರೀತಿ ಅಳ್ತಿದ್ರೆ ನನಗೂ ಅಳು ಬರುತ್ತೆ, ಪ್ಲೀಸ್ ಅಳ್ಬೇಡ್ವೆ ಎಂದು ಅವಳನ್ನು ದೂರ ಸರಿಸಿ ಕಣ್ಣೀರು ಒರೆಸಿದನು. ನೀನು ಕಾಲ್ ಮಾಡಿದ್ರೆ ಎಲ್ಲಿ ಬರ್ತಿದೀಯಾ ಅಂತ ಕೇಳಕ್ಕೆ ಅಂತ ಅಂದುಕೊಂಡೆ, ಆದರೆ ನೀನು ಪ್ರಾಬ್ಲಮಲ್ಲಿ ಇದ್ದೀಯಾ ಅಂತ ಅಂದುಕೊಂಡಿಲ್ಲ. I'm sorry ಬಂಗಾರ ಎಂದನು ದುಃಖದಿಂದ. ನಿನ್ನ ತಪ್ಪೇನೂ ಇಲ್ಲ ಬಿಡೋ, ನಾನೇ ಸ್ವಲ್ಪ ಹುಷಾರಾಗಿರಬೇಕಿತ್ತು ಎಂದಳು. ಹೋಗೋಣ ನಡಿ ಎಂದು ಅವಳನ್ನು ಕಾರಿನಲ್ಲಿ ಕುಳಿಸಿ ಕಾರು ಸ್ಟಾರ್ಟ್ ಮಾಡಿದನು. ಅವಳನ್ನ ಮನೆಯ ಹತ್ತಿರ ಡ್ರಾಪ್ ಮಾಡಿ ಏನೂ ಆಲೋಚನೆ ಮಾಡದೆ ಮಲಕ್ಕೋ, ಗುಡ್ ನೈಟ್ ಅಂತ ಹೇಳಿ ಹೊರಟು ಹೋದನು ಶಶಿ. ಏನಾಯಿತು ಗೌತಮ್, ಅಷ್ಟೊಂದು ಡಲ್ಲಾಗಿ ಇದ್ದೀಯಾ? ಬೆಡ್ ಮೇಲೆ ಮಲಗಿಕೊಂಡು ಯಾವುದೋ ಆಲೋಚನೆಯಲ್ಲಿ ಇದ್ದ ಗೌತಮ್ನನ್ನು ಕದಲಿಸುತ್ತಾ ಕೇಳಿದಳು ನಂದಿನಿ. ಗೌತಮ್ ಆಲೋಚನೆಗಳಿಂದ ಎಚ್ಚೆತ್ತು ಅವಳ ಕಡೆ ತಿರುಗಿ, ಏನೂ ಇಲ್ಲ ಕಣೆ ಎಂದನು ಮುಗುಳ್ನಗುತ್ತ. ಅಕ್ಕನಿಗೆ ಸಂಬಂಧ ಬಂದಿದೆಯಂತೆ, ಅಕ್ಕನ ಕ್ಲಾಸ್ಮೇಟೆ, ಈ ಮಂತೆ USನಿಂದ ಬಂದನಂತೆ. ರಿಲೇಟಿವ್ಸ್ ಮ್ಯಾರೇಜ್ಗೆ ಹೋದರೆ ಅಲ್ಲಿ ಅಮ್ಮನವರನ್ನ ಮೀಟ್ ಮಾಡಿ ಮಾತನಾಡಿಸಿದರಂತೆ. ಹುಡುಗ ಚೆನ್ನಾಗಿದ್ದಾರಲ್ವಾ ಎಂದಳು ನಂದಿನಿ. ಹಾ, ನಿಮ್ಮಪ್ಪ ಹೇಳಿದ್ರು ಹುಡುಗ ಚೆನ್ನಾಗಿದ್ದಾನೆ.
ಅವನು ಯಾವ ರೀತಿ ಅಂತ ತಿಳಿದುಕೊಳ್ಳಬೇಕು ಎಂದನು ಗೌತಮ್. ಹಾ ಹೌದು ರೀ ಎಂದಳು ಅವನ ಕಡೆ ನೋಡುತ್ತಾ. ಗೌತಮ್, ನಿನ್ನನ್ನು ಒಂದು ಕೇಳ್ತೀನಿ, ನಿಜ ಹೇಳ್ತೀಯಾ ಎಂದಳು ಮೆಲ್ಲಗೆ. ಹಾ ಕೇಳೆ ಎಂದನು ನಂದಿನಿಯ ಕಣ್ಣುಗಳೊಳಕ್ಕೆ ನೋಡಿ. ಅದು ಅದು ನಿಮಗೆ ಮಕ್ಕಳೆಂದರೆ ಇಷ್ಟ ಇಲ್ವಾ ಎಂದಳು ಮೆಲ್ಲಗೆ. ಗೌತಮ್ ಅವಳ ಕಣ್ಣುಗಳಲ್ಲಿ ಭಾವನೆಗಳನ್ನು ಓದಲು ಪ್ರಯತ್ನಿಸುತ್ತಾ, ಹಾಗೆ ಏಕೆ ಅನಿಸಿತು ಎಂದನು ಅವಳ ಮುಂದಿನ ಕೂದಲನ್ನು ಸವರುತ್ತಾ. ನಂದಿನಿ ಮೌನವಾಗಿ ಇದ್ದು ಬಿಟ್ಟಿದ್ದರಿಂದ ನಗುತ್ತಾ ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡನು. ನನಗೆ ಅರ್ಥ ಆಯಿತು, ನಿನಗೆ ಕನ್ಸೀವ್ ಆಗೋ ಚಾನ್ಸ್ ಇರುವ ಟೈಮ್ನಲ್ಲಿ ಯಾಕೆ ದೂರ ಇರ್ತೀನಿ ಅಂತ ಅಲ್ವಾ ನಿನ್ನ ಅನುಮಾನ ಎಂದನು ಅವಳ ಮುಖದ ಮೇಲೆ ಬೆರಳಿಂದ ಬರೆಯುತ್ತ. ನಂದಿನಿ ಹೌದು ಅಲ್ಲ ಅನ್ನುವ ಥರ ತಲೆ ಆಡಿಸುತ್ತಿದ್ದರೆ ತಲೆ ಮೇಲೆ ಸಣ್ಣದಾಗಿ ಒಡೆದು, ನಿನಗೆ ಶಕ್ತಿ ಇದ್ದರೆ ಅರ್ಧ ಡಜನ್ ಮಕ್ಕಳನ್ನಾದರೂ ಹ್ಯಾಪಿಯಾಗಿ ಇರೋಣ, ಅಷ್ಟೊಂದು ಇಷ್ಟ ಕಣೆ ನನಗೆ ಮಕ್ಕಳೆಂದರೆ, ಆದರೆ ಲೇಟ್ ಯಾಕಂದ್ರೆ ಎಂದು ಅಷ್ಟಕ್ಕೆ ನಿಲ್ಲಿಸಿ ನಂದಿನಿಯ ಕಡೆ ನೋಡಿದನು. ಏನು ಹೇಳ್ತಾರಾ ಅಂತ ರೆಪ್ಪೆ ಆಡಿಸದೆ ಹಾಗೇ ನೋಡುತ್ತಿದ್ದಾಳೆ. ನಮ್ಮ ಪ್ರೀತಿಗೋಸ್ಕರ ನಿಮ್ಮ ಅಕ್ಕ ಮದುವೆಯಿಂದ ಹೊರಟು ಹೋದಳು. ನಿಮ್ಮ ಅಕ್ಕನಿಗೆ ಒಳ್ಳೆಯ ಸಂಬಂಧ ಸಿಕ್ಕಿ ಮದುವೆ ಆಗುವ ತನಕ ನೋ ಕಿಡ್ಸ್ ಅಂತ ಅಂದುಕೊಂಡೆ ಅಷ್ಟೆ ಎಂದನು ತುಂಬ ಕ್ಯಾಜುಯಲ್ ಆಗಿ. ನಂದಿನಿಯ ಕಣ್ಣಿಂದ ನೀರು ಸೋರುತ್ತಿದ್ದಾವೆ. ಗೌತಮ್ ಕಡೆ ಆರಾಧನೆಯಿಂದ ನೋಡಿದಳು. ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, ನಿನ್ನ ಥರ ನಾನು ಆಲೋಚನೆ ಮಾಡಲೇ ಇಲ್ಲ, ಲವ್ you ಎಂದು ಅವನ ಹಣೆಯ ಮೇಲೆ ಮುತ್ತಿಟ್ಟಳು. ಗೌತಮ್ ತನ್ನಲ್ಲಿ ತಾನೇ ನಕ್ಕನು. ಒಂದು ವಾರ ಕಳೆಯಿತು. ನಿವೇದಿತಳಿಗೆ ಪ್ರದೀಪ್ ಮನಸ್ಸೇನು ಅಂತ ಗೊತ್ತಿಲ್ಲದೆ ಕನ್ಫ್ಯೂಷನ್ನಲ್ಲಿ ಇರುವಾಗ ರಾಜೇಶ್ ಕಾನ್ಫಿಡೆಂಟಾಗಿ ಹೇಳಿದ್ದರಿಂದ ಸ್ವಲ್ಪ ನಂಬಿಕೆ ಬಂದು ಧೈರ್ಯದಿಂದ ಇದ್ದಾಳೆ. ಒಂದು ವಾರದ ಕಾಲ ನಿವೇದಿತಳ ಸಹಾಯದಿಂದ ನಡೆದ ಪ್ರದೀಪ್ ಯಾರ ಸಪೋರ್ಟ್ ಇಲ್ಲದೆ ನಿಧಾನವಾಗಿ ತನ್ನಷ್ಟಕ್ಕೆ ತಾನು ಹೆಜ್ಜೆಗಳು ಹಾಕುತ್ತಿದ್ದಾನೆ. ರಾಜೇಶ್ ನಿವೇದಿತಾ ಸಂತೋಷದಿಂದ ಅವನ ಕಡೆ ನೋಡುತ್ತಿದ್ದಾರೆ. ಅಮ್ಮಯ್ಯ ಅಂತೂ ಅವನಷ್ಟಕ್ಕೆ ಅವನು ಓಡಾಡುತ್ತಿದ್ದಾನೆ. ಇನ್ನೊಂದು 5 ದಿನಗಳಲ್ಲಿ ನಿವೇದಿತಳನ್ನು ನೋಡಲು ಗಂಡಿನ ಕಡೆಯವರು ಬರುತ್ತಿದ್ದಾರೆ. ಅಷ್ಟರೊಳಗೆ ಇವನ ಮೈಂಡ್ ಹೇಗಾದರೂ ಮಾಡಿ ಚೇಂಜ್ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡನು ರಾಜೇಶ್. ಪ್ರದೀಪ್ ಆಲ್ಮೋಸ್ಟ್ ಸೆಟ್ ಆಗಿದ್ದರಿಂದ ನಿವೇದಿತಾ ಆಫೀಸಿಗೆ ಹೋಗಲು ಸ್ಟಾರ್ಟ್ ಮಾಡಿದಳು. ಪ್ರದೀಪ್ ಯಾವುದೋ ಲೋಕದಲ್ಲಿ ಇರುವ ಥರ ಆಲೋಚನೆ ಮಾಡುತ್ತಿದ್ದರೆ, ಏನೋ ನಿಮ್ಮ ನಿವೇದಿತಳನ್ನ ತುಂಬಾ ಮಿಸ್ ಆಗ್ತಿದ್ಯಾ ಎಂದು ತಮಾಷೆಯಾಗಿ ಕೇಳಿದನು ರಾಜೇಶ್.
ಅದೇನೂ ಇಲ್ಲ ಕಣೋ, ಡ್ಯಾಡ್ ನಮ್ಮಿಬ್ಬರನ್ನ ಅರ್ಜೆಂಟಾಗಿ ವಿಜಯವಾಡಕ್ಕೆ ಬರಕ್ಕೆ ಹೇಳ್ತಿದ್ದಾರೆ ಎಂದನು ಪ್ರದೀಪ್. ಹೌದಾ, ಸರಿ ಹೋಗೋಣ ನಡಿ ಎಂದು ಬ್ಯಾಗ್ ಪ್ಯಾಕ್ ಮಾಡಿದನು. ಇಲ್ಲೇ ಇರು, ಕಾರನ್ನು ಹಾಕಿಕೊಂಡು ಬರ್ತೀನಿ ಎಂದು ಹೇಳಿ ಕಾರ್ ಹಾಕ್ಕೊಂಡು ಬಂದು ಅವನ ಮುಂದೆ ನಿಲ್ಲಿಸಿದನು ರಾಜೇಶ್. ನಿಧಾನವಾಗಿ ಹತ್ತು, ಆಲ್ಮೋಸ್ಟ್ ಸೆಟ್ ಆಗಿದೆ ಬಿಡೋ, ಪೇಯ್ನ್ ಸಹ ಅಷ್ಟೊಂದು ಇಲ್ಲ ಎಂದು ಹತ್ತಿ ಕುಳಿತುಕೊಂಡನು ಪ್ರದೀಪ್. ಸಾಯಂಕಾಲದಷ್ಟೊತ್ತಿಗೆ ಜಾನಕಿ ಅವರ ಮನೆಗೆ ಬಂದರು ಪ್ರದೀಪ್, ರಾಜೇಶ್. ಜಾನಕಿ ವಾಸುವಿನ ಜೊತೆ ಶಿವರಾಮ್, ಶಾರದಾ ಸಹ ಇದ್ದಾರೆ. ಯೋಗಕ್ಷೇಮಗಳು ಮಾತನಾಡಿದ ನಂತರ, ಅಂಕಲ್ ಅರ್ಜೆಂಟಾಗಿ ಬರಕ್ ಕೇಳಿದ್ರು ಅಂತ ಇವನು ಹೇಳಿದ್ನು, ಏನು ವಿಶೇಷ ಎಂದು ಶಿವರಾಮ್ರವರ ಕಡೆ ನೋಡುತ್ತಾ ಕೇಳಿದನು ರಾಜೇಶ್. ಗೊತ್ತಾಗುತ್ತದೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ರಾಜೇಶ್ ಎಂದು ಶಿವರಾಮ್ರವರು ಹೇಳಿದಾಗ ಎಲ್ಲರೂ ಅವರಲ್ಲಿ ಅವರೇ ಮುಸುಮುಸಿಯಾಗಿ ನಗೆದುಕೊಂಡರು. ನಾನೀಗ ಯಾವ ಜೋಕ್ ಕೇಳಲಿಲ್ಲವೇ, ಈಗೇಕೆ ನಗ್ತಿದ್ದಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡರು. ಲೋ, ನಿನಗಾದ್ರೂ ಗೊತ್ತಾ ಎಂದು ಪ್ರದೀಪ್ ಕಿವಿಯಲ್ಲಿ ಪಿಸುಗುಟ್ಟುತ್ತಾ ಕೇಳಿದನು. ಏನೋ ಕಣೋ, ನನಗೂ ಗೊತ್ತಿಲ್ಲ ಎಂದು ಪ್ರದೀಪ್ ಹೇಳುವಷ್ಟರಲ್ಲಿ ಸರಿ ಬಿಡು ನೋಡೋಣ ಎಂದು ಸೈಲೆಂಟಾಗಿ ಕುಳಿತುಕೊಂಡು ಹಾಲ್ನಲ್ಲಿರುವ ವಸ್ತುಗಳನ್ನು ನೋಡುತ್ತಿದ್ದಾನೆ. ಸ್ವಲ್ಪ ಹೊತ್ತಿಗೆ ರಾಜೇಶ್ ಅಪ್ಪ ಅಮ್ಮ ಮಹೇಂದ್ರ ವಸುಧಾ ಒಳಗಡೆಗೆ ಬಂದಿದ್ದರಿಂದ ರಾಜೇಶ್ ಆಶ್ಚರ್ಯದಿಂದ ನೋಡಿ, ಮಾಮ್ ಡ್ಯಾಡ್ ನೀವೇನು ಇಲ್ಲಿ ಎಂದು ಎದ್ದನು. ಹೇಳ್ತೀವಿ ತಡಿಯೋ ಎಂದು ರಾಜೇಶ್ ಪಕ್ಕದಲ್ಲಿ ಕುಳಿತುಕೊಂಡರು. ಅವರಲ್ಲಿ ಅವರೇ ಕ್ಯಾಜುಯಲ್ ಆಗಿ ಮಾತನಾಡಿಕೊಳ್ಳುತ್ತಿದ್ದರೆ, ಲೋ ಏನು ನಡೆಯುತ್ತಿದೆಯೋ ಇಲ್ಲಿ, ದೊಡ್ಡವರ ರೀಯೂನಿಯನ್ ಏನಾದರೂ ಏರ್ಪಾಟ್ ಮಾಡಿದ್ದಾರಾ ಎಂದು ಪ್ರದೀಪ್ಗೆ ಮಾತ್ರ ಕೇಳಿಸುವ ಥರ ಕೇಳಿದನು. ಲೋ, ನಿನಗೆಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದರೆ ಗೊತ್ತಾಗುತ್ತೆ, ಸೊ ಬಾಯ್ ಮುಚ್ಕೋ ಎಂದನು ಮೆಲ್ಲಗೆ. Orange colour border, green colour silk ಸ್ಯಾರಿಯನ್ನು ಉಟ್ಕೊಂಡು ಭುಜಗಳ ತನಕ ಇರುವ ಹೇರನ್ನು ಫ್ರೀಯಾಗಿ ಬಿಟ್ಟು ಸಿಂಪಲ್ ಮೇಕಪ್ನೊಂದಿಗೆ ಕ್ಯೂಟಾಗಿ ಇರುವ ಪ್ರೀತಿಯ ಮುಖ ಕೋಪದಿಂದ ಕೆಂಪೇರಿತ್ತು. ಕನ್ನಡಿಯ ಮುಂದೆ ಕುಳಿತುಕೊಂಡು ಟೆನ್ಷನ್ನಿಂದ ಕೈಗಳನ್ನು ಇಸ್ಕಿಕೊಳ್ಳುತ್ತಿದ್ದಾಳೆ. ಪ್ರೀತಿ ಬಾಮ್ಮ ಎಂದು ಶಾರದಾ ಕರೆಯುವಷ್ಟರಲ್ಲಿ ಚುರುಕಾಗಿ ಅವಳ ಕಡೆ ನೋಡಿ, ಮದುವೆಗೆ ಹೋಗೋಣ ಎಂದು ರೆಡಿ ಮಾಡಿ ಕುಳಿಸಿ ಈಗ ನಿನ್ನನ್ನು ನೋಡಲು ಬಂದಿದ್ದಾರೆ ಅಂತ ಹೇಳ್ತಿದೀಯ, ನಾನು ಎಲ್ಲಿಗೂ ಬರುವುದಿಲ್ಲ ಎಂದು ಹಾಗೇ ಚೇರಿನ ಮೇಲೆ ಸ್ಥಿರವಾಗಿ ಕುಳಿತುಕೊಂಡು ಆಕ್ರೋಶದಿಂದ ಅಂದಳು. ಡ್ಯಾಡ್ ಬಂದರೆ ಸೀರಿಯಸ್ ಆಗ್ತಾರೆ, ಬಾಮ್ಮ ಒಂದು ಬಾರಿ ಬಂದು ಹೋಗು ಎಂದು ಶಾರದಾ ಅವಳ ತಲೆಯ ಮೇಲೆ ಕೈ ಹಾಕಿ ಕೇಳುವಷ್ಟರಲ್ಲಿ ಅವಳ ಕಡೆ ನೋಡಿದಳು ಪ್ರೀತಿ. ನಿನಗಿಷ್ಟವಿಲ್ಲದ ಮದುವೆ ನಾನು ಮಾಡುವುದಿಲ್ಲ ಕಣೋ, ಬಾ ಹೋಗೋಣ ಎಂದು ಕೈ ಹಿಡಿದು ಎಬ್ಬಿಸಿದಳು. ಓಕೆ ಬರ್ತೀನಿ, ಆದರೆ ಮದುವೆ ಮಾಡಿಕೋ ಅಂತ ನನ್ನನ್ನು ಫೋರ್ಸ್ ಮಾಡಬಾರದು ಎಂದು ಬೇಸರದಿಂದ ಮುಖ ಇಟ್ಟು ಶಾರದಾ ಜೊತೆ ನಡೆದಳು. ತಲೆ ಬಗ್ಗಿಸಿಕೊಂಡು ಶಾರದಾ ಜೊತೆ ಬರುತ್ತಿರುವ ಪ್ರೀತಿಯ ಕಡೆ ನೋಡಿ, ಏನು ಇದು ಎಂದು ಪ್ರದೀಪ್ ಕಡೆ ನೋಡಿದನು.
ಪ್ರದೀಪ್ ತಮಾಷೆಯಿಂದ ಕಣ್ಣೊಡೆದು ನಕ್ಕನು. ಅಲ್ಲಿ ಏನೋ ನಡೆಯುತ್ತಿದೆ ಎಂದು ಆಲ್ಮೋಸ್ಟ್ ಅರ್ಥವಾದ ರಾಜೇಶ್ ಎಲ್ಲರ ಕಡೆ ಶಾಕಾಗಿ ನೋಡಿದನು. ನನಗೆ ಗೊತ್ತಿಲ್ಲದಿರ ಹೆಣ್ಣು ನೋಡುವ ಕಾರ್ಯಕ್ರಮ ಏರ್ಪಾಟು ಮಾಡ್ತೀರಾ ಎಂದು ಪ್ರದೀಪ್ ಕಡೆ ಗುರುಗುಟ್ಕೊಂಡು ನೋಡಿದನು. ಪ್ರೀತಿ ತಲೆ ಎತ್ತಿ ರಾಜೇಶ್ ಕಡೆ ನೋಡಿ ಶಾಕ್ ಆದಳು. ನನ್ನನ್ನು ನೋಡುವುದಕ್ಕೆ ಬಂದಿದ್ದು ರಾಜೇಶ ಎಂದು ಗುರುಗುಟ್ಕೊಂಡು ನೋಡುತ್ತಿದ್ದರೆ, ಎಲ್ಲರಿಗೂ ಟೀ ಕೊಡಮ್ಮ ಎಂದು ಶಾರದಾ ಟೀ ಟ್ರೇ ಪ್ರೀತಿ ಕೈಗೆ ಕೊಟ್ಟಳು. ಇಷ್ಟವಿಲ್ಲದಿದ್ದರೂ ಟೀ ಎಲ್ಲರಿಗೂ ಕೊಡುತ್ತಾ ರಾಜೇಶ್ ಬಳಿ ಬಂದಳು. ರಾಜೇಶ್ ಮುಜುಗರದಿಂದ ತಲೆ ಎತ್ತಿ ಪ್ರೀತಿಯ ಕಡೆ ನೋಡಿದನು. ಅವಳು ತಲೆ ಬಗ್ಗಿಸಿಕೊಂಡೇ ಇದ್ದಳು. ಅವನು ಟೀ ತೆಗೆದುಕೊಂಡ ನಂತರ ಉಳಿದ ಎಲ್ಲರಿಗೂ ಟೀ ಕೊಟ್ಟು ಪಕ್ಕಕ್ಕೆ ನಿಂತುಕೊಂಡಳು. ರಾಜೇಶ್, ಸ್ವಲ್ಪ ಹೊರಗಡೆ ಬಾ ಎಂದು ಶಿವರಾಮ್ರವರು ಎದ್ದಾಗ ಓಕೆ ಅಂಕಲ್ ಎಂದು ಶಿವರಾಮ್ರವರ ಜೊತೆ ಹೊರಗಡೆ ಹೋದನು ರಾಜೇಶ್. ನಿನಗೆ ಹೇಳದೆ ಈ ಕಾರ್ಯಕ್ರಮ ಏರ್ಪಾಟು ಮಾಡಿದ್ದೀವಿ ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದರು. ಅಂದರೆ ಸ್ವಲ್ಪ ಶಾಕಲ್ಲೇ ಇದ್ದೀನಿ ಅಂಕಲ್ ಎಂದನು ಮೆಲ್ಲಗೆ. ಸರ್ಪ್ರೈಸ್ ಕೊಡೋಣ ಅಂತ ಪ್ರದೀಪ್ ಹೇಳಿದನು. ಅದಕ್ಕೆ ಹೇಳದೆ ಕರೆದುಕೊಂಡು ಬಂದನು ಎಂದರು ಶಿವರಾಮ್ರವರು. ನಿನ್ನನ್ನು ಅಳಿಯನನ್ನಾಗಿ ಮಾಡಿಕೊಳ್ಳಬೇಕೆಂದು ಪ್ರಸಾದ್ ಅಂದುಕೊಳ್ಳುತ್ತಿದ್ದಾನೆ. ಲಾಸ್ಟ್ ವೀಕ್ ನನ್ನ ಜೊತೆ ಮಾತನಾಡಿದನು. ಪ್ರೀತಿಯ ಬಗ್ಗೆ ನಿನಗೆ ಗೊತ್ತು. ಅವಳನ್ನು ಮದುವೆ ಮಾಡಿಕೊಳ್ಳುವುದು ನಿನಗೆ ಇಷ್ಟವೇನಾ ಎಂದು ಡೈರೆಕ್ಟಾಗಿ ಕೇಳಿದರು ಶಿವರಾಮ್ರವರು. ರಾಜೇಶ್ ಸೈಲೆಂಟಾಗಿ ಇದ್ದಿದ್ದರಿಂದ ಯಾರನ್ನಾದರೂ ಲವ್ ಮಾಡ್ತಿದೀಯಾ ಎಂದು ಕೇಳಿದರು. ಅದೇನೂ ಇಲ್ಲ ಅಂಕಲ್, ಸಡನ್ನಾಗಿ ಕೇಳುವಷ್ಟರಲ್ಲಿ ಏನೂ ಹೇಳಬೇಕು ಅಂತ ಅರ್ಥವಾಗುತ್ತಿಲ್ಲ. I respect your decision. ಆದರೆ ಪ್ರೀತಿಯ ಅಭಿಪ್ರಾಯ ಏನು ಅಂತ ತಿಳಿದುಕೊಳ್ಳಬೇಕು ಎಂದನು ಮೆಲ್ಲಗೆ. ಸರಿ, ಪ್ರೀತಿಯ ಜೊತೆ ಒಂದು ಸರಿ ಮಾತನಾಡು, ಆನಂತರ ನಿನ್ನ ಅಭಿಪ್ರಾಯ ಹೇಳು ಎಂದು ಅವನ ಭುಜದ ಮೇಲೆ ಕೈಯಾಕಿ ಒಳಗಡೆಗೆ ಕರೆದುಕೊಂಡು ಬಂದರು. ಪ್ರೀತಿ, ರಾಜೇಶ್ನನ್ನು ಕರೆದುಕೊಂಡು ಹೋಗಿ ಮನೆಯನ್ನ ತೋರಿಸು ಎಂದು ಹೇಳಿದಾಗ ಪ್ರೀತಿ ತಲೆ ಎತ್ತಿ ರಾಜೇಶ್ ಕಡೆ ನೋಡಿದಳು. ರಾಜೇಶ್ ಹಾಗೆಯೇ ನೋಡುತ್ತಿದ್ದರೆ ತಲೆ ತಿರುಗಿಸಿಕೊಂಡು ಆಯ್ತು ಮಾವ ಎಂದು ಒಳಗಡೆ ನಡೆದಳು. ರಾಜೇಶ್ ಅವಳ ಹಿಂದೆಯೇ ಒಳಗಡೆಗೆ ಹೋದನು. ಪ್ರೀತಿ ಏನೂ ಮಾತನಾಡದೆ ಅಸಹನೆಯಿಂದ ಮನೆಯೆಲ್ಲ ತಿರುಗುತ್ತಿದ್ದರೆ ರಾಜೇಶ್ ಅವಳ ಹಿಂದೆ ನಡೆಯುತ್ತಾ, ಪ್ರೀತಿ ವೆಯ್ಟ್, ನಾನು ಬಂದಿದ್ದು ಮನೆ ನೋಡುವುದಕ್ಕೆ ಅಲ್ಲ, ನಿನ್ನ ಜೊತೆ ಮಾತನಾಡುವುದಕ್ಕೆ ಎಂದನು. ಪ್ರೀತಿ ಅಲ್ಲೇ ನಿಂತುಕೊಂಡಳು. ರಾಜೇಶ್ ಅವಳ ಎದುರಿಗೆ ಬಂದು ನಿಂತುಕೊಂಡನು. ಪ್ರೀತಿ ಅಪ್ಪಿ ತಪ್ಪಿಯೂ ಸಹ ತಲೆ ಎತ್ತಿ ನೋಡುತ್ತಿಲ್ಲ. ಅವಳನ್ನ ಮೇಲೆಯಿಂದ ಕೆಳಗಡೆ ತನಕ ಒಂದು ಬಾರಿ ದಿಟ್ಟಿಸಿ ನೋಡಿದನು ರಾಜೇಶ್. ಮುದ್ದಾಗಿ ಇರುವ ಅವಳ ಮುಖದಲ್ಲಿ ಟೆನ್ಷನ್, ಕೋಪ ತುಂಬಿ ಹೋಗಿ ಅವಳ ಕೈಗಳು ಸೀರೆಯ ಸೆರಗನ್ನು ಇಸ್ಕಾಕುತ್ತಿದ್ದಾವೆ.
ಅವಳನ್ನು ನೋಡಿ ಸಣ್ಣದಾಗಿ ನಕ್ಕು ಪ್ರೀತಿ ಎಂದು ನಿಧಾನವಾಗಿ ಕರೆದಾಗ ಹೇಳಿ ಎಂದಳು ತಲೆ ಎತ್ತಿ ನೋಡಿ. ಯಾಕೆ ಅಷ್ಟೊಂದು ಟೆನ್ಷನ್ ಬೀಳ್ತಿದೀಯಾ? ಫೀಲ್ ಫ್ರೀ ಎಂದನು ಮುಗುಳ್ನಗುತ್ತಾ. ಟೆನ್ಷನ್ ಬೀಳದೆ ಹೇಗೆ ಇರ್ತೀನಿ? ನನಗೆ ಇದೆಲ್ಲ ಸ್ವಲ್ಪನೂ ಇಷ್ಟ ಇಲ್ಲ ಎಂದಳು ಡೈರೆಕ್ಟಾಗಿ ಅವನನ್ನು ನೋಡುತ್ತಾ. ಇದೆಲ್ಲ ಅಂದ್ರೆ ಏನು ಎಂದನು ಅದೇ ಮುಗುಳ್ನಗೆಯಿಂದ. ಅಂದ್ರೆ ಈ ಹೆಣ್ಣು ನೋಡುವ ಕಾರ್ಯಕ್ರಮ, ನಿಮ್ಮ ಜೊತೆ ಈ ರೀತಿ ಮುಜುಗರದಿಂದ ಮಾತನಾಡಬೇಕಾಗಿರುವುದು, ನನಗೆ ಮದುವೆ ಮಾಡಿಕೊಳ್ಳುವುದೇ ಇಷ್ಟ ಇಲ್ಲ ಎಂದಳು ಮುಖ ಬೇಸರದಿಂದ ಇಟ್ಟು. ಓಹೋ ಹೌದಾ? ಅಂದ್ರೆ ಲೈಫ್ ಲಾಂಗ್ ಮದುವೆ ಮಾಡಿಕೊಳ್ಳದೆ ಇದೋಗ್ತೀಯಾ ಎಂದು ಕೇಳಿದನು ರಾಜೇಶ್. ಹಾಗೆ ಯಾಕೆ ಹೇಳ್ತೀನಿ ಎಂದಳು ಮೆಲ್ಲಗೆ. ಅಂದ್ರೆ ನನ್ನನ್ನ ಮದುವೆ ಮಾಡಿಕೊಳ್ಳುವುದು ಇಷ್ಟ ಇಲ್ವಾ? ಹೌದು ಎಂದಳು ಖಚಿತವಾಗಿ. ಯಾಕೆ ಇಷ್ಟ ಇಲ್ಲ? ಯಾಕೆಂದ್ರೆ ಏನೂ ಹೇಳಕ್ಕಾಗಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಷ್ಟೆ. ಎಲ್ಲರೂ ಕೇಳಿದ್ರೆ ನೀವು ಸಹ ಇಷ್ಟ ಇಲ್ಲ ಅಂತ ಹೇಳಿ ಎಂದಳು. ನೀನಂದ್ರೆ ನನಗೆ ಇಷ್ಟ ಅಂತ ಯಾರು ಯಾವಾಗ ಹೇಳಿದ್ರು ಎಂದು ರಾಜೇಶ್ ಓರೆಯಾಗಿ ನೋಡುತ್ತಾ ಹೇಳುವಷ್ಟರಲ್ಲಿ ಚುರುಕಾಗಿ ಅವನ ಕಡೆ ನೋಡಿದಳು. ಹೋ ಹೋ ಹೋ, ಅಷ್ಟೊಂದು ಕೋಪವಾಗಿ ನೋಡಬೇಡ. ಈಗೇನು ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬೇಕು ಅಷ್ಟೇ ಅಲ್ವಾ ಎಂದನು. ಹಾ ಅಷ್ಟೇ. ನಿಜವಾಗ್ಲೂ ಹೇಳ್ಬಿಡ್ತೀರಾ ಎಂದು ಅವಳ ಮುಖ ಅರಳಿತು. ಅರಳಿದ ಅವಳ ಮುಖ ದಿಟ್ಟಿಸಿ ನೋಡಿ ಹಾ ಹೇಳ್ತೀನಿ ಎಂದನು. Thank you, thank you so much. ಇನ್ಯಾಕೆ ತಡ, ಬೇಗ ಹೋಗಿ ಹೇಳಿ ಎಂದು ಕ್ಯೂಟಾಗಿ ಮುಖ ಇಟ್ಟು ನಗುತ್ತಾ ಹೇಳಿದಳು. ಸರಿ ನಡಿ ಎಂದು ಹಾಲ್ನೊಳಕ್ಕೆ ಬಂದಾಗ ಪ್ರೀತಿನೂ ಅವನ ಜೊತೆಯಲ್ಲಿಯೇ ಬಂದಳು. ಎಲ್ಲರೂ ಏನು ಹೇಳ್ತಾನೆ ಅಂತ ರಾಜೇಶ್ ಕಡೆನೇ ನೋಡುತ್ತಿದ್ದಾರೆ. ರಾಜೇಶ್ ಎಲ್ಲರ ಕಡೆ ಒಂದು ಬಾರಿ ನೋಡಿ, ನನಗೆ ಪ್ರೀತಿಯನ್ನ ಮದುವೆ ಮಾಡಿಕೊಳ್ಳುವುದು ಇಷ್ಟಾನೆ ಎಂದನು. ಎಲ್ಲರೂ ಸಂತೋಷದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಆ ಮಾತಿಗೆ ಅವಾಕ್ಕಾದ ಪ್ರೀತಿ ಆಶ್ಚರ್ಯದಿಂದ ಬಾಯಿ ತೆರೆದಳು. ಸಪ್ಪೆ ಮುಖ ಹಾಕಿಕೊಂಡು ರಾಜೇಶ್ ಕಡೆ ನೋಡಿದಳು. ರಾಜೇಶ್ ತಮಾಷೆಯಾಗಿ ನಗುತ್ತಾ ಕಣ್ಣೊಡೆದನು. ಅವಳ ಕಣ್ಣುಗಳು ದೊಡ್ಡವಾದವು. ಮೂತಿ ಮುನಿಸಿಕೊಂಡು ಕೋಪ ಕಂಟ್ರೋಲ್ ಮಾಡಿಕೊಂಡು ಗುರುಗುಟ್ಕೊಂಡು ಅವನ ಕಡೆ ನೋಡಿದಳು. ಇನ್ನು ಒಂದು ಕ್ಷಣನೂ ಅಲ್ಲಿ ನಿಲ್ಲಲಾರದೆ ಫಾಸ್ಟಾಗಿ ಒಳಗಡೆಗೆ ಹೊರಟು ಹೋದಳು ಪ್ರೀತಿ. ಬೆಡ್ ಮೇಲೆ ಕುಳಿತುಕೊಂಡು, ಹಿಡಿಯಟ್, ಈ ರೀತಿ ಮಾಡಿದನ್ಯಾಕೆ? ಇಷ್ಟ ಇಲ್ಲ ಅಂತ ಹೇಳಿದ ಮೇಲೇನು ಇಷ್ಟ ಅಂತ ಹೇಗೆ ಹೇಳ್ತಾನೆ ಎಂದು ತಲೆ ಹಿಡಿದುಕೊಂಡು ಕುಳಿತುಕೊಂಡಳು. ಜಾನಕಿ ಪ್ರಸಾದ್ ಒಳಗಡೆಗೆ ಬಂದಾಗ ತಲೆ ಎತ್ತಿ ನೋಡಿದಳು. ಹುಡುಗ ಇಷ್ಟ ಆದ್ನಾ ಎಂದು ಪ್ರೀತಿಯ ಪಕ್ಕದಲ್ಲಿ ಕುಳಿತುಕೊಂಡು ಅವಳ ತಲೆಯ ಮೇಲೆ ಕೈಯಾಕಿ ಸವರುತ್ತಾ ಕೇಳಿದನು ಪ್ರಸಾದ್. ಡ್ಯಾಡ್, ನಾನು ಈಗಲೇ ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳ್ದೆ ಅಲ್ವಾ, ಮತ್ತೆ ಇದೆಲ್ಲ ಏನು ಅಪ್ಪ ಎಂದು ಅಳುಮುಖ ಇಟ್ಟಳು.
ಇನ್ನ ಆ ಗೌತಮ್ ಬಗ್ಗೆ ಆಲೋಚನೆ ಮಾಡಿ ಹುಚ್ಚಳ ಥರ ಬಿಹೇವ್ ಮಾಡಬೇಡ ಪ್ರೀತಿ. ರಾಜೇಶ್ ನಿನಗೆ ಎಲ್ಲ ವಿಧದಲ್ಲೂ ಸರಿಯಾದವನು. ಅವನಿಗಿಂತ ಒಳ್ಳೆಯ ಗಂಡನನ್ನು ನಾನು ಎಲ್ಲಿ ಹುಡುಕಿದರೂ ಸಿಗುವುದಿಲ್ಲ. ಅವನಿಗೇನು ಕಡಿಮೆ? ರೂಪ, ಗುಣ, ಆಸ್ತಿ, ಅಂತಸ್ತು ಎಲ್ಲ ಇದ್ದಾವೆ. ಆ ಹುಡುಗ ನಿನ್ನನ್ನು ಇಷ್ಟಪಡುವುದು ನಿನ್ನ ಅದೃಷ್ಟ. ಜಾಸ್ತಿ ಏನೂ ಆಲೋಚನೆ ಮಾಡಬೇಡ. ಈ ಮದುವೆ ನಡೆದೇ ನಡೆಯುತ್ತದೆ ಎಂದು ಸ್ವಲ್ಪ ಸೀರಿಯಸ್ ಆಗಿ ಹೇಳಿ ಹೊರಗೆ ಹೊರಟು ಹೋದನು ಪ್ರಸಾದ್. ಹೊರಟು ಹೋಗುತ್ತಿರುವ ಪ್ರಸಾದ್ ಕಡೆಗೆ ಕಣ್ಣೀರಿನಿಂದ ನೋಡುತ್ತಿರುವ ಪ್ರೀತಿಯ ಕಡೆ ನೋಡಿ, ಹುಡುಗ ಒಳ್ಳೆಯವನು ಕಣೆ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದಳು ಜಾನಕಿ. ಅಮ್ಮ, ನೀನು ಸಹ ಒಳ್ಳೆಯವನು ಆಗದಿದ್ದರೆ ನಾನೇ ಬೇಡ ಅಂತಿದ್ದೆ. ಬಾವಿ ಮದುವೆಯ ಹೆಣ್ಣು, ನಿನ್ನ ಮುಖದಲ್ಲಿ ಮದುವೆಯ ಕಳೆ ಕಾಣಿಸಬೇಕು, ಕಣ್ಣೀರಲ್ಲ ಎಂದು ಕಣ್ಣೀರು ಒರೆಸಿ ಹೃದಯಕ್ಕೆ ಅಪ್ಪಿಕೊಂಡಳು. ಈ ರಾಜೇಶ್ ಎಲ್ಲರನ್ನೂ ಮಾಯಾ ಮಾಡಿಬಿಟ್ಟನು. ನನ್ನ ಜೊತೆನೇ ಆಟ ಆಡಿದನು. ಏನೋ ಒಂದು ಮಾಡಿ ಈ ಮದುವೆ ನಿಲ್ಲಿಸಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು ಪ್ರೀತಿ. ಪ್ರೀತಿಗೂ ಸಹ ಇಷ್ಟಾನೇ ಅಂತ ಪ್ರಸಾದ್ ಹೇಳಿದ್ದರಿಂದ ಎಲ್ಲರೂ ಹ್ಯಾಪಿಯಾಗಿ ಫೀಲ್ ಆದರು. ಇನ್ನೇನು ಮತ್ತೆ, ಎರಡೂ ಕುಟುಂಬಗಳಿಗೆ ಓಕೆ ಆಗಿದೆ. ಆದ್ದರಿಂದ ತಡ ಯಾಕೆ? ಮದುವೆ ಬೇಗ ಮುಗಿಸಿದರೆ ಚೆನ್ನಾಗಿರುತ್ತದೆ. ಏನಂತೀಯ ರಾಜೇಶ್ ಎಂದು ಶಿವರಾಮ್ರವರು ಕೇಳುತ್ತಿದ್ದರೆ ಪ್ರದೀಪ್ ರಾಜೇಶ್ ಕಡೆ ಓರೆಯಾಗಿ ನೋಡುತ್ತಾ ನಗುತ್ತಿದ್ದಾನೆ. ಅಷ್ಟೊಂದು ಅರ್ಜೆಂಟ್ ಏನಿದೆ ಅಂಕಲ್? ಪ್ರದೀಪ್ ಮದುವೆ ಆದ್ಮೇಲೆನೆ ನಾನು ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದು ಪ್ರದೀಪ್ ಕಡೆ ನೋಡಿ ರಾಜೇಶ್ ನಗುತ್ತಾ ಹೇಳಿದನು. ಇವನು ನನ್ನನ್ನ ಸಿಕ್ಕಾಕ್ಸಿದನು ಇಡಿಯಟ್ ಎಂದು ಬೈದುಕೊಳ್ಳುತ್ತಾ ರಾಜೇಶ್ ಕಡೆ ಕೋಪದಿಂದ ನೋಡಿದನು. ಸರಿ, ಹಾಗೆ ಮಾಡೋಣ. ಪ್ರದೀಪ್ಗೆ ಫಾಸ್ಟಾಗಿ ಸಂಬಂಧಗಳನ್ನು ನೋಡಬೇಕು ಇನ್ನ ಎಂದು ದೊಡ್ಡವರು ಮಾತನಾಡಿಕೊಳ್ಳುತ್ತಿದ್ದರೆ, ಸಂಬಂಧ ರೆಡಿಯಾಗಿದೆ ಅಂತ ಹೇಳು ಅಂತೀಯ ಎಂದು ಪ್ರದೀಪ್ಗೆ ಮಾತ್ರ ಕೇಳಿಸುವ ಥರ ಹೇಳಿದನು ರಾಜೇಶ್. ಸಾಯಿಸ್ತೀನಿ ಎಂದು ಪ್ರದೀಪ್ ರಾಜೇಶ್ ಕಾಲು ತುಳಿದಾಗ ಕಿರುಚಲು ಹೋಗಿ ಬಾಯಿ ಮುಚ್ಚಿಕೊಂಡು ಪ್ರದೀಪ್ ಕಡೆ ಗುರುಗುಟ್ಕೊಂಡು ನೋಡಿದನು ರಾಜೇಶ್. ಪ್ರೀತಿಯಿಂದ ಮೆಸೇಜ್ ಬಂದಿದ್ದರಿಂದ ಓಪನ್ ಮಾಡಿ ನೋಡಿ ರಾಜೇಶ್ ಕಡೆ ನಗುತ್ತಾ ನೋಡಿದನು ಪ್ರದೀಪ್. ಏನೋ ಪ್ರೀತಿನ ಆಗ್ಲೇ ನಿನ್ನ ಮಾಯೆಯಲ್ಲಿ ಬೀಳಿಸ್ಬಿಟ್ಟ, ನಿನ್ನ ಜೊತೆ ಮಾತನಾಡಬೇಕು, ಒಳಗಡೆ ಕಳುಹಿಸು ಅಂತ ಹೇಳುತ್ತಿದ್ದಾಳೆ ಎಂದನು ಕಣ್ಣೆಗರಾಕುತ್ತ. ನಿನಗೆ ಆ ರೀತಿ ಅರ್ಥವಾಯಿತಾ? ಅಲ್ಲಿ ಸೀನು ರಿವರ್ಸ್ ಆಗಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು ರಾಜೇಶ್. ಮಾವ, ವಾಶ್ರೂಮ್ಗೆ ಹೋಗಿ ಬರ್ತೀವಿ, ರಾಜೇಶ್ ಬಾರೋ ಎಂದು ಇಬ್ಬರೂ ಒಳಗಡೆಗೆ ಹೋದರು. ಹೋಗಿ ಬೇಗ ಮಾತನಾಡಿ ಬಾ, ನಾನು ಇಲ್ಲೇ ವೇಟ್ ಮಾಡ್ತೀನಿ ಎಂದು ಸೋಫಾದಲ್ಲಿ ಕುಳಿತುಕೊಂಡಾಗ ರಾಜೇಶ್ ಪ್ರೀತಿಯ ರೂಮಿನೊಳಗಡೆ ಹೋದನು.
ರಾಜೇಶ್ ಬರುವುದು ನೋಡಿ ಬೆಡ್ ಮೇಲೆ ಹಿಂದೆ ಎದ್ದು ಹೋಗಿ ಡೋರ್ ಹಾಕಿದಳು. ರಾಜೇಶ್ ಹಾಗೇ ನೋಡುತ್ತಿದ್ದರೆ ಪ್ರೀತಿ ಕೋಪದಿಂದ, ನೀವು ಏನಂದುಕೊಳ್ಳುತ್ತಿದ್ದೀರಾ? ನನಗೆ ಇಷ್ಟ ಇಲ್ಲ ಅಂತ ಅಷ್ಟೆಲ್ಲ ಹೇಳಿದ ಮೇಲೂ ಮದುವೆಗೆ ಯಾಕೆ ಓಕೆ ಹೇಳಿದ್ರಿ? ನಿಮಗೆ ನನ್ನ ಬಗ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ. ಮದುವೆಯಾದ ಮೇಲೆ ಚುಕ್ಕೆಗಳು ತೋರಿಸುತ್ತೇನೆ ನಿಮಗೆ. ಆಗ ಅನಾವಶ್ಯಕವಾಗಿ ನೀವು ದುಃಖ ಅನುಭವಿಸಬೇಕಾಗುತ್ತದೆ. ಅದಕ್ಕೆ ಈಗಲೇ ನೋ ಅಂತ ಹೇಳಿ ಎಂದು ಪಟಪಟ ಅಂತ ಹೇಳಿ ಆಯಾಸ ತೀರಿಸಿಕೊಳ್ಳುವುದಕ್ಕೆ ಅನ್ನುವ ಥರ ಸುಮ್ಮನೆ ಇದ್ದು ಬಿಟ್ಟಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.